ಇವತ್ತಿನ ಸಂಜೆಯ ಮಕರ ಸಂಕ್ರಾಂತಿಯ ವೇಳೆಯಲ್ಲಿ ಸಾಮಾನ್ಯವಾಗಿ ಕಿಚ್ಚು ಹಾಯಿಸುವಂಥ ಒಂದು ಪದ್ಧತಿ ನಮ್ಮಲ್ಲಿ ಬೆಳೆದು ಬಂದಿರುವಂಥದ್ದು ನೋಡ್ಬೋದು. ಕಿಚ್ಚು ಹಾಯಿಸೋಕ್ಕೆ ಎಲ್ಲ ಹಸುಗಳಿಗೆ ಗೆಜ್ಜೆ ಇರ್ಬೋದು, ಹೊಸ ಹೊಸ ಕಲರ್ಫುಲ್ ದಾರಗಳನ್ನು, ಹಗ್ಗಗಳನ್ನ ಕಟ್ಟೋದು, ಸಂಜೆ ಕಿಚ್ಚು ಹಾಯಿಸೋದಕ್ಕೆ ಬೇಕಾಗುವ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿರೋದಿರ್ಬೋದು, ಈ ರೀತಿ ಅನೇಕ ಸಂಗತಿಗಳನ್ನು ನೋಡ್ಬೋದು. ಸಂಜೆ ಕಿಚ್ಚು ಹಾಯಿಸೋ ಸಂದರ್ಭಕ್ಕೆ ಬೇಕಾಗುವ ಹಗ್ಗಗಳನ್ನು ಇಲ್ಲಿ ತಂದಿರುವಂಥದ್ದು. ಇದೊಂದು ಹಳೆ ಪದ್ಧತಿಯ ಒಂದು ವಿನೂತನ, ಅಂದರೆ ನೋಡಲಿಕ್ಕೆ ಭಾಳ ಚೆನ್ನಾಗಿರುವಂಥ ಒಂದು ಹಳ್ಳಿಯ ಸೊಗಡಿರುವಂಥ ಒಂದು ಕಿಚ್ಚು ಹಾಯಿಸೋ ಕಾರ್ಯಕ್ರಮ ಇದು. ಇವಾಗ ಇದು ಕಿಚ್ಚು ಹಾಯಿಸೋ ಸಂಜೆ ಎಲ್ಲಿ ಕಿಚ್ಚು ಹಾಯಿಸೋದು ನೀವು?
ಮನೆ ಹತ್ರ.
ಮನೆ ಹತ್ರ, ಓಕೆ. ಎಷ್ಟು ಹಸುಗಳು ಬರ್ತವೆ ಸಾಮಾನ್ಯವಾಗಿ?
ಎಲ್ಲ ಬರ್ತಾ ಒಂದು 25 ಬರ್ಬೋದು ಅಷ್ಟೇ ಸರ್.
25.
ಎಲ್ಲ ಒಂದು 30ರಿಂದ 35 ಇದೆ ಸರ್.
ಎಷ್ಟು ಗಂಟೆಗೆ ಮಾಡ್ತೀರಾ?
ಸಂಜೆ 7 ಗಂಟೆಗೆ.
7 ಗಂಟೆಗಾ? ಓಕೆ. ನಾವು
ನಮಸ್ತೆ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಸಂಕ್ರಾಂತಿ ಹಬ್ಬ. ನೀವು ಇಷ್ಟೊಂದು ಹಸುಗಳನ್ನು ಸಾಕಿದ್ದೀರಾ. ಯಾವಾಗಿನಿಂದ ಈ ಆಚರಣೆಗಳನ್ನ ಮಾಡ್ತಾ ಇದ್ದೀರಾ? ಪ್ರತಿ ವರ್ಷ ಮಾಡ್ತಿದ್ದೀರಾ? ಮತ್ತೆ ಹೇಗಿದೆ ಅಂತ ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ಇದು ನಮ್ಮ ತಾತನ ಕಾಲದಿಂದ ನಡೀತಾ ಇದೆ. ನಮ್ಮ ತಾತನೂ ಸಾಕಿದ್ರು, ಇವಾಗ ನಮ್ಮ ತಂದೆಯವರು ಸಾಕಿದ್ದಾರೆ. ಇವಾಗ ನಾವು ಅದನ್ನೇ ಪಾಲಿಸ್ಕೊಂಡು ಪ್ರತಿ ಸಂಕ್ರಾಂತಿ ದಿನ ಇಲ್ಲಿ ನೆಟ್ಟಕಲ್ಲಪ್ಪ ಸರ್ಕಲ್ ಬಸವನಗುಡಿಯಲ್ಲಿ ಸಂಕ್ರಾಂತಿ ಹಬ್ಬ ಪ್ರಯುಕ್ತ ನಾವು ಇಲ್ಲಿ ಹಸುನ ಕಿಚಾಯಿಸ್ತೀವಿ ಗಣೇಶನ ದೇವಸ್ಥಾನ ವಿನಾಯಕ, ಶ್ರೀ ವಿನಾಯಕ ವಿಗ್ರಹದಲ್ಲಿ ಪರವಾಗಿ.
ಇಲ್ಲಿ ಮುಗಿದ ನಂತರ ಏನ್ ಮಾಡ್ತೀರಾ?
ಇಲ್ಲಿ ಮುಗಿದ ನಂತರ ನಮ್ಮ ಮನೆ ಹತ್ರ
ನೀವು ಈಗ ನೋಡಿ, ನಾವೆಲ್ಲ ಹಳ್ಳಿಗಾಡಿನಿಂದ ಬಂದಂತವ್ರು. ನಮ್ಗೆ ಹಳ್ಳಿನ ಸೊಗಡು ಗೊತ್ತಿದೆ. ಅಲ್ಲಿ ಆಚರಣೆ ಡಿಫ್ರೆಂಟ್ ಆಗಿರುತ್ತೆ. ನಾವು ಬೆಂಗಳೂರು ನಗರದಲ್ಲಿ, ಅದು ಇಂಥ ಅದ್ದೂರಿ ಬೆಂಗಳೂರು ನಗರಲ್ಲಿ ಇಷ್ಟು ಹಳ್ಳಿಗಾಡಿನ ಸೌಮ್ಯ ಕಾಣೋ ತರ ಮಾಡ್ತಾ ಇದ್ದೀರಾ, ಖುಷಿನೇ ಆಗುತ್ತೆ. ಬಟ್ ಅಲ್ಲಿಗೂ ಸ್ವಲ್ಪ ವ್ಯತ್ಯಾಸ ಇದೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹಳ್ಳಿಯಲ್ಲೂ ಮಾಡ್ತಾರೆ, ಆದ್ರೆ ಬೆಂಗಳೂರಲ್ಲಿ ಕಡಿಮೆ. ಅದನ್ನು ನಾವು ಪರಂಪರೆಯಿಂದ ನಡೆಸ್ಕೊಂಡ್ ಬರ್ತಾ ಇದೀವಿ, ಅದನ್ನ ಕಂಟಿನ್ಯೂ ಮಾಡ್ತಾ ಇದೀವಿ. ನಾನು ಒಬ್ಬ ಡಾಯ್ಚ್ ಬ್ಯಾಂಕ್ ಅಲ್ಲಿ ಮ್ಯಾನೇಜರ್ ಆಗಿರೋದು, ಆದ್ರೂ ಹಸು ಸಾಕಿದ್ದೀವಿ. ಪ್ರತಿ ಸಂಕ್ರಾಂತಿ ಈ ತರ ಆಚರಿಸ್ತೀವಿ, ಜನ ಸೇರ್ತಾರೆ ನೆಟ್ಟಕಲ್ಲಪ್ಪ ಸರ್ಕಲ್.
ನೋಡಿ, ಇವರು ತುಂಬಾ ವರ್ಷಗಳಿಂದ ನಮ್ಮ ಆಚರಣೆ, ನಮ್ಮ ಈ ವರ್ಷದ ಪ್ರಥಮ ಹಬ್ಬ ಅಂತ ಹೇಳ್ಬೋದು. ಈ ಆಚರಣೆಯನ್ನ ಇಷ್ಟು ಅದ್ದೂರಿಯಾಗಿ ನೋಡಿ, ಎಷ್ಟು ಹಸುಗಳನ್ನ ಸಾಕಿದ್ದಾರೆ, ಎಷ್ಟು ಜನ ಸೇರಿದ್ದಾರೆ. ಖುಷಿ ಆಗುತ್ತೆ ಅಂದ್ರೆ ನಮ್ಮ ಮಕರ ಸಂಕ್ರಾಂತಿ ಹಬ್ಬ ಈ ಹಸುಗಳ ಮುಖಾಂತರ ನಡೆಯುತ್ತೆ. ನನಗೆ ಗೊತ್ತಿರೋ ಮಟ್ಟಿಗೆ ಹಸುಗಳು ದುಡಿದು ರೈತಾಪಿ ಜನರಿಗೆ ವರ್ಷ ಪೂರ್ತಿ ದುಡಿದು ಸುಸ್ತಾದಾಗ ಇದಕ್ಕೆ ಅಲಂಕಾರ ಮಾಡಿ ದೃಷ್ಟಿ ತೆಗೆಯುವ ದೃಷ್ಟಿಯಿಂದ ಈ ಬೆಂಕಿಯನ್ನ ಹಾಕಿ ಅದನ್ನ ಆಚರಿಸ್ತಾರೆ. ಆ ಹಬ್ಬ ವಿಪರೀತವಾಗಿ ಹಳ್ಳಿಗಾಡಲ್ಲಿ ನಡೆಯುತ್ತೆ. ಇಲ್ಲಿ ನಮ್ಮ ನೆಟ್ಟಕಲ್ಲಪ್ಪ ಸರ್ಕಲ್ನಲ್ಲಿ ನಡೀತಿರೋದು ನಮ್ಮ ಬಸವನಗುಡಿ ಎಲ್ಲ ಜನರಿಗೆ ತುಂಬಾ ಸಂತೋಷವಾಗಿದೆ. ಧನ್ಯವಾದಗಳು ಸರ್.